ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸೊಪ್ಪಿನ ಸಾಂಬಾರು, ಅಂದರೆ ಎಲ್ಲ ಮಿಕ್ಸ್ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತ, ನಾನು ಯಾವ ಥರ ಮಾಡ್ತೀನಿ ಅಂತ ನೋಡಿ. ಇದಕ್ಕೆ ಒಂದು 100 ಗ್ರಾಮಷ್ಟು, 150 ಗ್ರಾಮಷ್ಟು ಬೇಳೆ, ಒಂದು 50 ಗ್ರಾಮಷ್ಟು ಹೆಸರು ಕಾಳು, ಎರಡು ಮಿಕ್ಸ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ನಮ್ಮಮ್ಮ ಇದೇ ಥರ ಮಾಡ್ತಿದ್ರು, ನಾನು ಅದೇ ಥರ ಮಾಡೋಣ ಅಂತಲೇ ಅಂದ್ಕೊಂಡೆ. ಆದರೂ ಅವ್ರ ಟೇಸ್ಟ್ ಆವಾಗ ಮಾಡಿದಷ್ಟು ಟೇಸ್ಟ್ ಬರಲ್ಲ. ಅದಕ್ಕೆ ನಾನು ಒಂದು ಕಟ್ಟು ಸಬ್ಬಸಿಗೆ, ಒಂದು ಕಟ್ಟು ಪಾಲಕ್ಕು, ಒಂದು ಕಟ್ಟು ಮೆಂತೆ, ಹಾಗೆ ಒಂದು 2-3 ಗಡ್ಡೆಯಷ್ಟು ಬೆಳ್ಳುಳ್ಳಿ ಸುಲಿ ಎಲ್ಲ ಕ್ಲೀನ್ ಮಾಡಿ ಸೊಪ್ಪೆಲ್ಲ ತೊಳೆದು ಕೊಯ್ದು ಇಟ್ಕೊಂಡಿದ್ದೀನಿ. ಎಷ್ಟೇ ನಾವು ನೀಟಾಗಿ ಮಾಡಿದ್ರೂ ಅಮ್ಮ ಮಾಡಿದ ಹಾಗೆ ಆಗಲ್ಲ. ನಮ್ಮವ್ವ ಮಾಡ್ತಿದ್ರು, ಅವರು ಯಾವುದೇ ಸಾಂಬಾರು ಪೌಡ್ರು ಯೂಸ್ ಮಾಡಲಾರ್ದೆ ಎಷ್ಟು ಟೇಸ್ಟಿ ಆಗ್ತಿತ್ತು. 2 ದಿನ ಇಟ್ಕೊಂಡು ತಿಂದ್ರೂ ಆ ಸಾಂಬಾರು ಟೇಸ್ಟೇ ಹೋಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಿದ್ರು. ಆ ಥರ ನಮಗೆ ಈಗಲೂ ಮಾಡೋಕ್ಕೆ ಬರಲ್ಲ, ನಾವೆಲ್ಲ ಸಾಂಬಾರು ಪೌಡ್ರು ಯೂಸ್ ಮಾಡ್ತೀವಿ. ಹಾಗೆ ಇವತ್ತು ನಾನು ಯಾವುದೂ ಸಾಂಬಾರು ಪೌಡ್ರ್ ಯೂಸ್ ಮಾಡಲ್ಲ. ನೋಡಿ, ಒಂದು 5-6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರ ಇದೆ ಅಂತ ಇಷ್ಟು ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಇದರಲ್ಲಿ 5 ಟೊಮೊಟೊ ತೊಗೊಂಡಿನಿ. ಇದು ನಾಟಿ ಟೊಮೊಟೊ, ಫುಲ್ ಹಣ್ಣಾಗಿರಬೇಕು. 5-6 ಎಷ್ಟಾದರೂ ಹಾಕ್ಕೋಬೋದು. ಟೊಮೊಟೊ ಸೊಪ್ಪು ಸಾರಿಗೆ ಚೆನ್ನಾಗಿದೆ, ಹಾಕಿದರೆ ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ. ನೋಡಿ, ಹಿಂಗೆ ಒಂದ್ರಾಗ 4 ಪೀಸ್ ಮಾಡಿದ್ದೀನಿ. ಹಾಗೆ ಒಂದು ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಹಿಂಗೆ ಸ್ಲೈಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. 1 ಸ್ಪೂನು ಅರಿಶಿನ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ಹಾಕಿದರೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಅಂತಾರೆ. ಆ ಕಾರಣಕ್ಕೆ ನಾನು ಇದನ್ನು ಕುಕ್ಕರಿಗೆ ಹಾಕಿ 1.5 ಚೊಂಬಷ್ಟು, ಈಗ ಅರ್ಧ ಚೊಂಬು ಹಾಕಿದ್ದೀನಿ, ಇನ್ನೊಂದು ಅರ್ಧ ಚೊಂಬು ಹಾಕಿ, ಮತ್ತು ಸೊಪ್ಪು ನೀರು ಬಿಡುತ್ತಲ್ಲ ಕುದಿಯೋಕ್ಕೆ, ಹೆಸ್ರು ಕಾಳು ಹಾಕಿರೋದ್ರಿಂದ ನೀರು ಚೆನ್ನಾಗಿ ಕುದಿಬೇಕು, ಬೇಗ ಕುದಿಯಲ್ಲ ಹೆಸ್ರು ಕಾಳು. ಆ ಕಾರಣಕ್ಕೆ ಈ ಥರ ಮಾಡಿ ಇದು ಲೆಡ್ ಮುಚ್ಚಿ ಇದು 3ರಿಂದ 4 ವಿಸಲು ಕೂಗಿದರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಚೆನ್ನಾಗಿ ಬೆಂದಿರೋದನ್ನ ಮಸಿಯೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನು ನಾವು 4 ವಿಸಲ್ ಹೊಯ್ಸೋಣ.
4 ವಿಸಲ್ ಆಯಿತು. ಇದನ್ನು ಈಗ ಬಸ್ದು ಚೆನ್ನಾಗಿ ಬೆಂದ್ಬಿಟ್ಟಿದ್ದಾವೆ. ಇದನ್ನು ಬಸ್ಕೊಳ್ಳೋಣ. ಅವಾಗೆಲ್ಲ ನಾವು ನಮ್ಮಮ್ಮ ಒಲೆಯಲ್ಲೇ ಅಡುಗೆ ಮಾಡ್ತಾಯಿದ್ರು. ಆವಾಗ ಭಾರಿ ಟೇಸ್ಟಿ ಆಗೋದು ಸೊಪ್ಪು ಸಾರೆಲ್ಲ. ಈಗ ನಾವೆಲ್ಲ ನಿಂತ್ಕೊಂಡು ಗ್ಯಾಸ್ನ್ಯಾಗ ಮಾಡೋದು, ಹಾಗಾಗಿ ಅವ್ರು ಮಾಡಿದ್ದ ಟೇಸ್ಟು ನಮಗೆ ಬರೋದಿಲ್ಲ. ಇದು ಬೇಳೆ ಒರೆಯೋದು ತೊಗೊಂಡು ಚೆನ್ನಾಗಿ ಮುದ್ದಬೇಕು. ಎಲ್ಲ ಬೆಂದು ಹೋಗ್ಬಿಟ್ಟಿದ್ದಾವೆ. 4 ವಿಸಲ್ ಹಾಕ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದೋಗ್ತೈತೆ. ಇದ್ರ ಜೊತೆಗೆ ಮುದ್ದೆ ಇದ್ದರೆ ಚೆನ್ನಾಗಿರುತ್ತೆ. ನಾನು ಮುದ್ದೆನೇ ಮಾಡೋದೀಗ, ಮಧ್ಯಾಹ್ನದ ಊಟಕ್ಕಾಗುತ್ತೆ ಅಂತ. ನೀವೇ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಈ ಥರ ಮಾಡೋದು ಸಿಂಪಲಾಗಿ ವೆರಿ ಟೇಸ್ಟಿಯಾಗಿ ಎಲ್ಲ ಮಿಕ್ಸ್ ಅಂದರೆ ಅಷ್ಟೆಲ್ಲ ಸೊಪ್ಪು ಹಾಕಲ್ಲ, 3 ಸೊಪ್ಪು ಹಾಕಿ ಮಾಡುವಂಥ ಸೊಪ್ಪಿನ ಸಾಂಬಾರು. ಇದಕ್ಕೆ ಕಾಯಿ ತುರಿ ಅದು ಇದು ಏನೂ ಹಾಕಲ್ಲ, ಇದಿಷ್ಟೇ ಹಾಕ್ಬಿಟ್ಟು ಒಗ್ಗರಣೆ ಒಂದು ಮಾಡ್ಕೊಂಬಿಟ್ರೆ ಆಯಿತು. ಕೆಲವು ಕಡೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಾರೆ, ನಾನೀಗ ಈರುಳ್ಳಿ ಒಗ್ಗರಣೆ ಹಾಕ್ತೀನಿ. ನೋಡಿ, ಫುಲ್ ಮ್ಯಾಶ್ ಆಯಿತು. ಹಿಂಗಿದ್ರೆ ನಮ್ಮ ಪಾಪುಗೆ ತುಂಬ ಇಷ್ಟ. ಅವನಿಗೆ ಸೊಪ್ಪು ಸಾರು ಮುದ್ದೆ ಅಂದರೆ ತುಂಬ ಇಷ್ಟ. ಆ ಕಾರಣಕ್ಕೆ ವಾರಕ್ಕೆ 2 ಸಲ 3 ಸಲ ಆದರೂ ನಾನು ಸೊಪ್ಪು ಸಾರು ಮಾಡ್ತಾಯಿರ್ತೀನಿ. ಇದೇ ಥರನ ಮಾಡಿದರೆ ಅವನಿಗೆ ತುಂಬ ಇಷ್ಟ. ನಾನು ಇದಕ್ಕೆ ಯಾವುದೇ ಮಸಾಲ ಅವು ಇವು ಏನೂ ಹಾಕಲ್ಲ, ಅದೇ ಇಷ್ಟೇ ಹಾಕ್ತೀನಿ. ಈ ಪಾತ್ರೆ ನೋಡಿ, ನಮ್ಮ ಅಮ್ಮಂದಿದು, ನಮ್ಮಮ್ಮ ಇದ್ದಾಗಿಂದ ಪಾತ್ರೆ ಇದು. ನೋಡಿ, ಒಲೆ ಮೇಲೆ ಇಟ್ಟಿದ್ದು ಈ ಪಾತ್ರೆ ಗುರ್ತು. ಇವಾಗ ನಮ್ಮಮ್ಮ ಇಲ್ಲ ನಮ್ಮ ಜೊತೆಗೆ, ಆದರೂ ಅವ್ರ ನೆನಪು ನಮ್ಮ ಜೊತೆಗೆ ಯಾವಾಗಲೂ ಇರುತ್ತೆ. ತಾಯಿ ನೆನಪು ಯಾವತ್ತೂ ಅಳಿಸೋಗಲ್ಲ ಅಂತಾರೆ. ನೋಡಿ, ಇದು ನಮ್ಮಮ್ಮಂದೇ, ನಾನು ಇದರಲ್ಲೇ ಈಗ ಮಾಡ್ತಾ ಇರೋದು.
1 ಸ್ಪೂನಷ್ಟು ಇಷ್ಟಿದೆ, ಜಾಸ್ತಿ ಹಿಡಿಯಲ್ಲ, ಚಿಕ್ಕದಿದೆ. ಇದರಲ್ಲಿ ಒಂದೇ ಒಂದು ಸ್ಪೂನು ನಾನು ಆಯಿಲ್ ಹಾಕೋದು. ಇದಕ್ಕೆ ಕರಿಬೇವು ಅದೆಲ್ಲ ನಾನು ಏನೂ ಹಾಕಲ್ಲ. ಸಾಸಿವೆ, ಕರಿಬೇವು, ಜೀರಿಗೆ ಹಾಕಿದ್ದೀನಿ ಆವಾಗಲೇ. ಈಗ ಈರುಳ್ಳಿ ನೋಡಿ ಸ್ಲೈಸಾಗಿ ಕಟ್ ಮಾಡಿದ್ನ ಈರುಳ್ಳಿ ಹಾಕ್ತಾಯಿದ್ದೀನಿ ಅಷ್ಟೇ. ಇದೇನು ಗೊತ್ತಾ, ಹಿಂಗು ಚಿಟಿಕೆ ಅಷ್ಟು ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿ ನಮ್ಮ ಪಾಪುಗೆ ಸ್ವಲ್ಪ ಕೆಮ್ಮು ಶೀತ ಅದು ಒಂಥರ ಕಫ ಥರ ಆಗಿದೆ. ಹಿಂಗು ಅಡುಗೆಯಲ್ಲಿ ಬಳಸಿದರೆ ಕಫ ಕರಗುತ್ತೆ ಅಂತಂದು ಹೇಳ್ತಾರಲ್ಲ, ಆ ಕಾರಣಕ್ಕೆ ನಾನೊಂಚೂರು ಹಿಂಗೆ ಹಾಕ್ತಾಯಿದ್ದೀನಿ ಅಷ್ಟೇ ಸಾಂಬಾರು. ಈಗ ಇದನ್ನು ಹಿಂಗಿಂದ ವಾಸನೆ ಹೋಗ್ಬಾರ್ದು ಅಂತ ಒಂದು ಸ್ಪೂನ್ ಹಾಕಿ ಮುಚ್ಚಿಬಿಡ್ಬೇಕು. ಒಗ್ಗರಣೆ ವಾಸನೆ ಹೋಗಲ್ಲ. ಎಷ್ಟು ಘಮ ಘಮ ಅನ್ನತ್ತೆ ಮನೆಯೆಲ್ಲ ಅಂದರೆ ತುಂಬ ಇಷ್ಟ ಘಮ ಘಮ ಅನ್ನತ್ತೆ ಮನೆಯೆಲ್ಲ. ಅಷ್ಟು ಜಾಸ್ತಿ ಏನು ಐಟಮ್ ಇಲ್ಲ, ಏನಿಲ್ಲ, ಸಿಂಪಲಾಗಿ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಬಿಡ್ರಿ ಮುದ್ದೆ ಮಾಡಿದಾಗ ಸಾಂಬಾರಿಗೆ, ಭಾಳ ಚೆನ್ನಾಗಿರುತ್ತೆ. ನೀವು ಮಾಡಿ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಚಿಕ್ಕ ಪ್ರಪಂಚ ಅವರೇ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಿಕ್ಕ ಪ್ರಪಂಚ ಇನ್ಮೇಲೆ ದೊಡ್ಡ ಪ್ರಪಂಚ ಆಗಬೇಕು ನಿಮ್ಮೆಲ್ಲರ ಸಹಕಾರದಿಂದ. ನಮಗೆ ನೋಡಿ ಇಷ್ಟು ಗಟ್ಟಿ ಆದರೆ ಸಾಕು. ಒಂದು ಕುದಿ ಕುದ್ರೆ ಸಾಂಬಾರಾಯಿತು. ಇದಕ್ಕೆ ಉಪ್ಪು ಹಾಕ್ಕೋಬೇಕು. ಮೊದಲೇ ಉಪ್ಪು ಹಾಕ್ಕೊಂಡ್ರೆ ಬೇಳೆ ಕೊಬ್ಬೆ ಇರ್ತಾವಂತ ಅನ್ನೋ ಕಾರಣಕ್ಕೆ ನಾನು ಉಪ್ಪು ಹಾಕಲ್ಲ ಮೊದಲೇ, ಈಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಟೇಸ್ಟಿಗೆ ತಕ್ಕಷ್ಟು ಒಂದು ಕುದೆ ಕುದ್ಬಿಟ್ರೆ ಸಾಕು, ಸಾಂಬಾರು ರೆಡಿ ಆಗ್ಬಿಡುತ್ತೆ. ಇದಕ್ಕೆ ಜಾಸ್ತಿ ನೀರು ಬೇಡ, ಏನು ಬೇಡ. ಅದರಲ್ಲೇ ನಾವು ಆವಾಗಲೇ 1.5 ಹಾಕಿದ್ವಲ್ಲ ಅದೇ ನೀರು. ಈಗ ಒಂದು ಸ್ವಲ್ಪ ಅದು ಇದು ಹಾಕಿ ಹುರ್ದಿದ್ದು ಅದೊಂದು ಸ್ವಲ್ಪ ನೀರು ಅಷ್ಟೇ. ಇಷ್ಟಿದ್ರೆ ಸಾಕು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಕುದೀಲಿ.
ನೋಡಿ, ಸಾಂಬಾರು ಕುದಿಯತ್ತಿದೆ. ಒಂದು 10 ನಿಮಿಷದಲ್ಲಿ ಸೊಪ್ಪು ಸಾರು ಸೂಪರಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಹೇಳಿ. ನಮ್ಮ ಮನೆಯಲ್ಲಿ ನಾನು ಇದೇ ಥರ ಮಾಡೋದು, ನಮ್ಮ ಪಾಪುಗೆ ಇದೇ ಥರನೇ ಇಷ್ಟ. ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಘಮ ಘಮ ಅಂತ ಸೊಪ್ಪು ಸಾರು ವಾಸನೆ ಘಮ ಘಮ ಅಂತ ಬರುತ್ತೆ. ಸೊಪ್ಪು ಸಾರು ರೆಡಿ. ನೋಡಿ, ನೀವು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you.